ಈಗ ನಾವ ಹೊಟ್ಟು ನಮ್ದ ಬೆಳಿಬೇಕ್ರಿ, ನಮ್ಮ ಹೊಟ್ಟೆ ಇರ್ಬೇಕು ಅಂದ್ರೆ ಅದು ನಮ್ಮ ಲಾಭ ರೀ. ಅಂದ್ರೆ ನಾವು ಮಳೆ ಆಶ್ರಿತ ಇರೋದ್ರಿಂದ ನಾವೀಗ ಈ ಸೈಲೇಜನ್ನು ಇಲ್ಲೇ ಮಾಡ್ಕೊಂತೇವ್ರಿ. ವ್ಯಾಕ್ಸಿನೇಷನ್ ನಮಗೆ ಭಾಳ ಇಂಪಾರ್ಟೆಂಟ್ ರೀ. ಇಪ್ಪತ್ತು ಹೆಣ್ಗುರಿಗೆ ರೀ ಒಂದು ಟಗರ್ ಸಾಕಾಗತ್ತೆ ರೀ.
ಸಾಕಾಗುತ್ತೆ.
ಆ ಟಗರನ್ನ ಅದ್ರ ಜೊತೆಗೆ ಬಿಡಬಾರ್ದು ರೀ. ಅಂದ್ರೆ ಎರಡು ವರ್ಷಕ್ಕೊಮ್ಮೆ ನಾವು ಅದನ್ನ ಚೇಂಜ್ ಮಾಡ್ತಾ ಇರ್ತೀವಿ ರೀ. ನಾವು ಎಷ್ಟು ಕಾಳಜಿ ಮಾಡ್ತೇವೆ ಅನ್ನೋದು ಇಂಪಾರ್ಟೆಂಟ್ ರೀ ಅದು.
ವೀಕ್ಷಕರೇ, ಕೃಷಿಕರಿಗೆ ಮತ್ತು ಕೃಷಿ ಆಸಕ್ತರಿಗೋಸ್ಕರವೇ ಇರುವ krushi three sixty channel ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೆಚ್ಚಿನ ಜನಕ್ಕೆ ಶೇರ್ ಮಾಡಿ. ವೀಕ್ಷಕರೇ, ಇದು ಮಂಗಳಯಾನ ಕಥೆಯ ಎರಡನೇ ಸಂಚಿಕೆ. ಗದಗ ಜಿಲ್ಲೆ ಮುಳಗುಂದ ಗ್ರಾಮದ mangala neelgund ಅವರ ಕುರಿ ಸಾಕಾಣಿಕೆಯ ವೈಶಿಷ್ಟ್ಯ ಅಂದ್ರೆ ಅವರು ಇದನ್ನ ಒಣ ಬೇಸಾಯದಲ್ಲಿ ಮಾಡ್ತಾ ಇರೋದು. ಅರೆಕೊಟ್ಟಿಗೆ ಪದ್ಧತಿಯನ್ನ ಇಲ್ಲಿ ಅನುಸರಿಸ್ತಾ ಇದ್ದಾರೆ. ಅಂದ್ರೆ ಕುರಿಗಳು ಬರೀ ಕೊಟ್ಟಿಗೆಯಲ್ಲಿ ಇರೋದಿಲ್ಲ, ದಿನದ ಹೊತ್ತಿನಲ್ಲಿ ಅವುಗಳನ್ನ ಹೊರಗಡೆ ಮೇಯಲು ಬಿಡಲಾಗತ್ತೆ. ಈ ಕುರಿ ಮತ್ತು ಮೇಕೆ ಸಾಕಾಣಿಕೆಯಲ್ಲಿ ಬಹುಮುಖ್ಯವಾದ ಅಂಶ ಅಂದ್ರೆ ಅವುಗಳ ಆಹಾರ, ಆರೋಗ್ಯ, ಜೊತೆಗೆ ಸಂತಾನೋತ್ಪತ್ತಿ ಹಾಗೂ ಸಂವರ್ಧನೆ. ಈ ಬಗ್ಗೆ ಮಂಗಳ ಅವರನ್ನ ಕೇಳಿದಾಗ ಅವರು ಉತ್ತರಿಸಿದ್ದು ಹೀಗೆ.
ಕುರಿ ಮತ್ತು ಮೇಕೆ ಸಾಕಾಣಿಕೆಯಲ್ಲಿ ಯೂಶುವಲಿ ಏನಾಗುತ್ತೆ ಅಂದರೆ ಆಹಾರಕ್ಕೇ ಒಂದು ನಲ್ವತ್ತೈವತ್ತು ಪರ್ಸೆಂಟ್ ಖರ್ಚಾಗುತ್ತೆ ಅಂತ ಹೇಳ್ತಾರೆ.
ಹೌದು
ಹಾಂ, ಸೊ ನೀವಿಲ್ಲೇ ಆಹಾರದ ವ್ಯವಸ್ಥೆ ಯಾವ ರೀತಿ ಮಾಡ್ಕೊಂಡಿದ್ದೀರಿ ಮತ್ತು ನಿಮಗೆ ಇದು ಖರ್ಚು ವೆಚ್ಚ ಈ ಆಹಾರದ್ದು ಯಾವ ರೀತಿ ಬರುತ್ತೆ ಮತ್ತು ಇದನ್ನು ಎಲ್ಲಿಂದ ತರ್ತೀರಾ, ಯಾವ ರೀತಿ ಶೇಖರಣೆ ಮಾಡ್ತೀರಾ, ಹೆಂಗೆ ಇದು?
ಸರ್, ಈಗ ನಮ್ಮದು ಒಟ್ಟು ಇಪ್ಪತ್ನಾಲ್ಕು ಎಕರೆ ಹೊಲ ಐತ್ರಿ ಸರ್.
ಹ್ಞೂ
ಈ ನಾಲ್ಕು ಎಕರೆದೊಳಗೆ ನಾವು ಇದು ಶೆಡ್ ಮತ್ತು ಕುರಿ ಸಾಕಾಣಿಕೆ ಮಾಡಾಕತ್ತೀವಿ ರೀ.
ಹ್ಞೂ
ಮಿಕ್ಕಿದ್ದು ಇಪ್ಪತ್ತು ಎಕರೆ ಐತಲ್ರಿ, ಅದನ್ನು ನಾವು ಜೋಳ ಹಾಕ್ಕೊಂತೇವ್ರಿ, ಆಮೇಲೆ ಗೋವಿನ ಜೋಳ ಹಾಕ್ತೇವ್ರಿ, ಕಡ್ಲೆ ಹಾಕಿರ್ತೇವ್ರಿ, ಶೇಂಗಾ ಹಾಕ್ತೇವ್ರಿ.
ಹಾಂ
ಅದ್ರಾಗಿಂದ ನಮಗೆ ಹೊಟ್ಟು ಬರುತ್ತೆ ರೀ.
ಹ್ಞೂ
ಆ ಹೊಟ್ಟನ್ನು ನಾವು ಈ ಕಡೆ ಒಂದು ಕಡೆ ಶೇಖರಣೆ ಮಾಡ್ಕೊಂತೇವ್ರಿ.
ನಿಮಗೆ ನಿಮ್ಮ ಹೊಲದಲ್ಲೇ ಬೆಳೆದಿದ್ದಿರೋದೆಲ್ಲ ಇದು?
ಹಾಂ, ಇದು ಇದು ಆತು, ಇದು ಆತು, ಇದು ಎಂತಲ್ರಿ ಜೋಳದ್ದಾತು, ಇದು ಇದು ಶೇಂಗಾ ಹೊಟ್ರಿ.
ಹ್ಞೂ
ಆ ಮೂಲಿ ಒಳಗೆ ಏನು ಮಾಡ್ಯಾವ್ರಿ ಅಂದ್ರೆ ಕಡ್ಲಿ ಹೊಟ್ಟು ಹಾಕ್ಯಾವ್ರಿ. ಮುಂಗಾರಿಗೆ ಕಡ್ಲಿ ಇದನ್ನ ಹಾಕೊಂಡಿರ್ತೇವ್ರಿ, ಏನ ಗೋವಿನ ಜೋಳ ಮತ್ತು ನಾವು ಇದನ್ನ ಹಾಕೊಂತೇವ್ರಿ, ಶೇಂಗಾದನ್ನ ಹಾಕೊಂತೇವ್ರಿ.
ಹ್ಞೂ ಹ್ಞೂ
ಹಿಂಗಾರಿಗೆ ಏನೈತಲ್ರಿ ನಾವು ಚಳಿಗಾಲದಾಗ ಕಡ್ಲಿ ಹಾಕೊಂತೇವ್ರಿ ಸರ್.
ಕಡಲೆ ಕಡಲೆ ಹ್ಞೂ
ಅಂದ್ರೆ ಹೊಟ್ಟ ಹೊರಗ್ಲಿದ್ದ ಕೊಂಡು ತರದಾದ್ರೆ ಮಾಡೋದು ಬ್ಯಾಡ್ರಿ.
ಹಾಂ ಹಾಂ
ಈಗ ನಾವ ಹೊಟ್ಟು ನಮ್ದ ಬೆಳಿಬೇಕ್ರಿ, ನಮ್ಮ ಹೊಟ್ಟೆ ಇರ್ಬೇಕು ಅಂದ್ರೆ ಅದು ನಮ್ಮ ಲಾಭ ರೀ.
ಹಾಂ
ಈಗ ಹೋ ಏನು ಮಾಡ್ತಾರೆ ರೀ, ಜಾಗ ರೆಂಟ್ ಒಳಗೆ ತೊಗೊಂತಾರ್ರಿ, ಶೆಡ್ ಹಾಕಿಸ್ತಾರ್ರಿ, ಮತ್ತು ಮೇಲೆ ಹೊಟ್ಟು ಮೇವು ಎಲ್ಲನೂ ಮರ ತೊಗೊಂಡು ಮಾಡ್ತಾರೆ ರೀ.
ಹಾಂ ಹ್ಞೂ
ಅದು ಲಾಭ ಉಳಿಯಂಗಿಲ್ಲ ರೀ. ಈಗ ನಾವೇನು ರೈತರದವಿ, ಹಿಂಗಾಗಿ ನಮ್ದು ಹೊಲದಾಗಿಂದ ಎಲ್ಲ ಬರ್ತೈತಿ, ಅದರಿಂದ ನಮ್ಗೆ ಏನಾಕತಿ ಖರ್ಚು ಕಡಿಮೆ ರೀ.
ಹ್ಞೂ
ಆಮೇಲೆ ನಾವು ಇನ್ನೊಂದು ಬ ಅರವಲಸೆ ಪದ್ಧತಿ ಮಾಡೋದ್ರಿಂದ ಅರ್ಧ ಹೊರಗೆ ಮೈದು ಬಂದ್ಬಿಡ್ತಾವೆ, ಮ ಹೆಣ್ಗುರಿ ಹೊರಗೆ ಮೈದು ಬಿಡ್ತಾವೆ ರೀ.
ಹೊರಗಡೆ ಮೇಯ್ದು ಬಿಡ್ತಾವೆ ಅರ್ಧ ನಿಮಗೆ.
ಮೂರು ತಿಂಗಳವರೆಗೂ ಏನಿರುತ್ತೆ ತಾಯಿ ಹಾಲು ಕುಡ್ದು ಅಲ್ಲೇ ಇರ್ತೇವೆ ರೀ. ಅದ್ರ ಆದ ನಂತರ ನಾನು ಇಲ್ಲಿ ಈ ಕಡೆ ಶೆಡ್ಡಿಗೆ ಶಿಫ್ಟ್ ಮಾಡ್ತೇವ್ರಿ ನಾವು ಮರಿನ.
ಓಕೆ ಓಕೆ
ಇಲ್ಲಿ ಮಾಡಿ ಇಲ್ಲಿ ಅಂತಲೇ ಸ್ವಲ್ಪ ಕೇರ್ ತೊಗೊಂತೇವ್ರಿ ಭಾಳ ನಾವು.
ಹ್ಞೂ ಹ್ಞೂ
ಇಲ್ಲಿದ್ದ ಮಾರಕ್ಕೆ ಚಲೋ ರೀ ನಮಗೆ. ಮೂರು ತಿಂಗಳಿಂದ ಈಗ ಸಾಕೋರು ಮೂರು ತಿಂಗಳು ನಾಲ್ಕು ತಿಂಗಳು ತೊಗೊಂತಾರೆ ರೀ.
ಹ್ಞೂ ಹ್ಞೂ
ಈಗ ತಿನ್ನೋರೆಲ್ಲ ಆರು ತಿಂಗಳು ಏಳು ತಿಂಗಳ ಮೇಲೆ ತಗೋ ತಿಂತಾರೆ ರೀ.
ಹೌದು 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 ಹೌದು.
ಆಮೇಲೆ ದೇವ್ರಿಗೆ ಮಾಡ್ರೆಲ್ಲ ವರ್ಷಕ್ಕೆ ಮಾಡ್ತಾರೆ ರೀ. ಆ ಅಂಥವ್ರಿಗೆಲ್ಲ ಅವ್ನು ಇಲ್ಲಿ ಶೆಡ್ನಾಗ ಮಾಡ್ತಾರೆ. ಅಟ್ಟದೊಳಗೆ ಏನಂತಲ್ಲ ಮರಿ ಅವ್ನು ಮಾಡಿ ಇಡ್ತೇವೆ ರೀ.
ಹ್ಞೂ ಈಗ ಅಲ್ಲಿ ಹೆಣ್ಣುಗುರಿ ಏನದಾವ ಎಲ್ಲನೂ ಅವನ್ನ ಹೊರಗಡೆ ಬಿಡ್ತೀರಿ ಮೇಯ್ಸ್ಲಿಕ್ಕೆ.
ಹಾಂ, ಹೊರಗಡೆ ಬಿಟ್ಬಿಡ್ತೇವೆ. ಹ್ಞೂ ರೀ.
ಮಾರಾಟಕ್ಕಂತ ಏನಿರುತ್ತೆ ಅದನ್ನು ಹಾಂ ಇಲ್ಲಿ ಶಿಫ್ಟ್ ಮಾಡಿ ಅದನ್ನು ಸ್ಪೆಷಲ್ ಕೇರ್ ತೊಗೊಳ್ತೀರಿ.
ಆ ಮೂರು ತಿಂಗಳ ಮೇಲ್ಪಟ್ಟು ಈ ಕಡೆ ಶಿಫ್ಟ್ ಮಾಡ್ತೇವೆ ರೀ. ಕೇರ್ ತೊಗೊಂತಾರೆ. ಈಗ ಆ ವ್ಯಾಕ್ಸಿನ್ ಇರ್ಬೋದು ಎಲ್ಲನೂ ಒಟ್ಟು ಕೇರ್ ತೊಗೊಂಡ ಮಾಡ್ತೇವೆ ರೀ.
ಹಾಂ
ಆಮೇಲೆ ಇಲ್ಲಿಂತೆಲ್ಲ ಫುಡ್ ಆದಷ್ಟು ನಾವು ಹೊರಗೆ ಈಗ ಹೊರಗೆ ಬಣವಿ ಒಟ್ಟೋದ್ರಿಂದ ವೇಸ್ಟ್ ಭಾಳ ಆಗತ್ತೆ ರೀ. ಅದಕ್ಕೋಸ್ಕರ ನಾವೇನು ಮಾಡ್ತೇವೆ, ಶೆಡ್ನಾಗ ಒಂದು ಸೈಡ್ ಈ ಕಡೆ ಇವನ್ ಇದು ಆಗಿರ್ಬೋದು, ಈಗ ಸೈಲೇಜ್ ಆಗಿರ್ಬೋದು.
ಹ್ಞೂ ಹ್ಞೂ
ಅಂದ್ರೆ ನಾವು ಮಳೆ ಆಶ್ರಿತ ಇರೋದ್ರಿಂದ ನಾವೀಗ ಈ ಸೈಲೇಜನ್ನು ಇಲ್ಲೇ ಮಾಡ್ಕೊಂತೇವ್ರಿ.
ಇದು ಅಂದರೆ ಇದು ಸೈಲೆ ಸೈಲೇಜ್ ಬ್ಯಾಗ್ ಅಂತ ಹೇಳ್ತೀವಲ್ಲ, ಅದೇ ಅಲ್ಲ ಇದು?
ಟನ್ನೇಜ್ ಬ್ಯಾಗ್ ರೀ. ಹಾಂ ಸೈಲೇಜ್, ಹಾಂ ಹ್ಞೂ ರೀ. ಟನ್ ಒನ್ ಟನ್ನಿಂದ ಒಂದೊಂದು ಬ್ಯಾಗ್ ಆಗ್ತಾವ್ರಿ ಇವು.
ಹಾಂ, ಕೆಲವೊಬ್ರು ಗುಂಡಿಯಲ್ಲೇ ಮಾಡ್ಕೋತಾರೆ.
ಹಾಂ, ಕೆಳಗೆ ನೆಲದ ಮ್ಯಾಗೂ ಮಾಡ್ಬೋದು ರೀ, ಆಮೇಲೆ ಡ್ರಮ್ನಾಗೂ ಮಾಡ್ಬೋದು ರೀ.
ಹ್ಞೂ, ಅವಕಾಶ ಇಲ್ಲದವರು. ಹಾಂ,
ಈಗ ನಮಗೆ ಹೆಂಗೈತಲ್ರಿ, ನಾನು ಈಗ ಕೆಳಗೆ ಮಾಡಿದ್ರೆ ಇಲಿ ಕಾಟ, ನೀರು ಹೋಗೋ ಅದೆಲ್ಲ ಸಮಸ್ಯೆ ಇರೋದ್ರಿಂದ ಅದಕ್ಕೆ ಟನ್ನೇಜ್ ಬ್ಯಾಗ್ನಾಗ ಏನಾಗ್ಬಿಡುತ್ತೆ ಈಗ ಆರಾಮ್ಸೆ ಒಂದು ವರ್ಷ ತನಕ ಇಟ್ಕೋಬೋದು ರೀ ನಾವೇನು.
ಹ್ಞೂ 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 ಇದು ಇದು ಈಗ ಒಂದು ಟನ್ ಕೆಪಾಸಿಟಿ ಇದೆ ಇದು?
ಹಾಂ ಹಾಂ ಇದು one ton capacity, one ton capacity ರೀ.
one ton ಇದೆ ಇದೆ. ನೀವು ಇಂಥದ್ದು ಎಷ್ಟು ಮಾಡ್ಕೋತೀರಿ ಈಗ ಇದು ನೀವು
ಒಂದು ಇಪ್ಪತ್ತು ಇಪ್ಪತ್ತೈದು ಮಾಡಿರ್ತೇವೆ ರೀ ವರ್ಷಕ್ಕೆ ವರ್ಷಕ್ಕೆ ಹ್ಞೂ ರೀ.
ವರ್ಷಕ್ಕೆ? ಹಾಂ, ಇದು ಸಾಕಾಗತ್ತೆ ನಿಮಗೆ?
ಹಾಂ, ನಮಗೆ ಸಾಕಾಗತ್ತೆ ರೀ. ಅಂದ್ರೆ ನಾವು ಏನು ಮಾಡ್ತೇವೆ, ನುಚ್ಚು ಹಾಕ್ಲ್ದಾಗ ಇದನ್ನ ನಾವು ಹಸಿರು ಇದನ್ನ ಹಾಕೊಂತೇವೆ ರೀ, ಸೈಲೇಜ್ ಹಾಕೊಂಡಿರ್ತ ಸೈಲೇಜ್ ಹಾಕೊಂತೇವೆ ರೀ.
ನುಚ್ಚು ಯಾವಾಗ ಹಾಕಲ್ಲ ಅವಾಗ ಇದನ್ನು ಹಾಕಿ ಸೈಲೇಜ್ ಹಾಕೋತೀರಿ. ಹ್ಞೂ ಹ್ಞೂ
ಇದೇನಂತಲ್ಲ, ನಾವು ಮುಂಗಾರಿನಾಗ ಏನು ಗೋವಿನ ಜೋಳ ಬೆಳ್ಕೊಂಡಿರ್ತೇವಲ್ಲ, ಎಪ್ಪತ್ತರಿಂದ ಎಂಬತ್ತು ದಿನದ ಕಟಾವು ಮಾಡ್ಕೊಂಡು ಹಾಲ್ಗಾಳಿನ ಸಮೇತನ ಕಟಾವು ಮಾಡ್ಕೊಂಡು ಅದನ್ನೇನಿಲ್ಲ ಲೇಯರ್ ಬೈ ಲೇಯರ್ ತುಳ್ಕೊಂತ ಇದಕ್ಕೆಲ್ಲ ಒನ್ ಪರ್ಸೆಂಟ್ ಬೆಲ್ಲದ ನೀರು, ಒನ್ ಪರ್ಸೆಂಟ್ ಖನಿಜ ಮಿಶ್ರಣ, ಒನ್ ಪರ್ಸೆಂಟ್ ಉಪ್ಪು ಹಾಕಿ ಅದು ಅಂದ್ರೆ ಕರಗುವಷ್ಟಷ್ಟ ನೀರು ಹಾಕಿರ್ಬೇಕು ರೀ.
ಹ್ಞೂ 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 ಹ್ಞೂ
ಅದನ್ನ ಲೇಯರ್ ಬೈ ಲೇಯರ್ ಅಂದ್ರೆ ಚುಮ್ಮು ಕೊಡ್ಕೊಂತ ಈಗ ಹತ್ತಿ ಅಂಡಿಗೆ ಹೆಂಗೆ ಕಟ್ಟಿ ನಾವು ತುಳಿತೇವಲ್ರಿ, ಹಂಗೆ ಒಂದು ಇಬ್ಬರು ಲೇಬರ್ ಹಚ್ಚಿ ತುಳಿಸ್ಬಿಡೋದ್ರಿ.
ಹ್ಞೂ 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 ಆ ಥರ.
ಅಂದ್ರೆ ಸಣ್ಣ ಚಾಪ್ ಕಟ್ರನ್ನೇ ಕಟ್ ಮಾಡ್ಕೊಂಡು ಹರಡ್ಕೊಂಡು ಅದನ್ನ ಸ್ವಲ್ಪ ಆರಿಟ್ಟು ತುಂಬಿಸ್ಬಿಡೋದ್ರಿ.
ಹ್ಞೂ ಹ್ಞೂ ಹ್ಞೂ
ಏರ್ ಟೈಟ್ ಮಾಡ್ಬೇಕು ರೀ ಫುಲ್, ಒಂದು ಸ್ವಲ್ಪನೂ ಗಾಳಿ ಬಿಡಬಾರ್ದು ರೀ.
ಏರ್ ಟೈಟ್ ಇರಬೇಕು.
ಗಾಳಿ ಬಿಡ್ತಂದ್ರೆ ಮ್ಯಾಗಿಂದೆಲ್ಲ ಕೆಟ್ಟ ಬಿಡುತ್ತೆ ರೀ. ಮತ್ತೆ ಫುಲ್ ಏರ್ ಟೈಟ್ ಮಾಡಿದಾಗ ಏನಾಕತಿ, ಇದು ಒಂದೂವರೆ ತಿಂಗಳಿಗೆ ನಮ್ಗೆ ಒಳ್ಳೆ ಸೈಲೇಜ್ ರೆಡಿ ಆಗ್ತದೆ ರೀ.
ಹಾಂ, ಒಂಥರ ಉಪ್ಪಿನಕಾಯಿ ಇದ್ದಂಗೆ, ಉಪ್ಪಿನಕಾಯಿ ಹಾಕ್ದಂಗೆ.
ಹಾಂ, ಉಪ್ಪಿನಕಾಯಿ ಇದ್ದಂಗೆ ರೀ. ಹಾಂ, ಆಮೇಲೆ ಇದು ಹಾಲು ಚಲೋ ಬರ್ತೈತೆ ರೀ ಮರಿಗಳಿಗೆ, ಆಮೇಲೆ ಒಳ್ಳೆ ಗ್ರೋತ್ ಆಗತ್ತೆ ರೀ.
ಹ್ಞೂ ಹ್ಞೂ
ಸೈಲೇಜ್ ಬೆಸ್ಟ್ ರೀ. ಹ್ಞೂ,
ಇದು ಇದು ಸೈಲೇಜ್ ಬ್ಯಾಗ್ ನಿಮ್ಗೆ ಎಲ್ಲಿ ಎಲ್ಲಿ ಸಿಗುತ್ತೆ ಇದು?
ಇದು ಎಲ್ಲ ಆನ್ಲೈನ್ ಒಳಗೆ ಮಾರ್ಕೆಟ್ ಎಲ್ಲ ಕಡೆನೂ ಸಿಗುತ್ತೆ ರೀ.
ರೈತರು
ಒಂದು ಮಹಾರಾಷ್ಟ್ರ ಸಿಗ್ತೈತೆ ರೀ, ಬಾಂಬೆ, ಇಲ್ಲಿ ಪೀಣ್ಯ, ಬೆಂಗಳೂರು.
ಹ್ಞೂ ಅಲ್ಲೆಲ್ಲ ಸಿಗುತ್ತೆ.
ಆನ್ಲೈನ್ ಆನ್ಲೈನ್ ಒಳಗೆ ನಿಮ್ಮ ಸೈಲೇಜ್ ಬ್ಯಾಗ್ ಅಂತ ಹೊಡೆದ್ರೆ, ಶಾಪಿಂಗ್ ಅಂತ ಹೊಡೆದ್ರೆ ಬಂದು ಬಿಡ್ತಾವ್ರಿ.
ಹ್ಞೂ ಎಷ್ಟಿದೆ ರೇಟ್ ಇದೆಲ್ಲ?
ಇದು ಆರ್ನೂರು ರೂಪಾಯಿ ಏಳ್ನೂರು ರೂಪಾಯಿ ಮೇಲೆ ಐತ್ರಿ. ಅವು ಒಂದು ಒಂದೊಂದು ಥರ ಬೇರೆ ಬೇರೆ ಬರ್ತಾವ್ರಿ, ಬೇರೆ ಬೇರೆ ಬರ್ತಾವ್ರಿ ಕ್ವಾಲಿಟಿ.
ಬೇರೆ ಬೇರೆ ಇದಾವೆ. ಇವಾಗ ಎಷ್ಟು ಎಷ್ಟು ನಿಮ್ಗೆ ವರ್ಷ ಬರುತ್ತೆ ಇದು? ಏನು ಹಂಗೆ ಏನು ಮೂರು ನಾಲ್ಕು ಸರಿ ಬರುತ್ತೆ.
ಇದು ಮೂರು ನಾಲ್ಕು ಸರಿ ಬರುತ್ತೆ ರೀ ನಮಗೆ. ಮೂರು ನಾಲ್ಕು ಸರಿ ಒಂದು ಸರಿ ಇದು ಮಾಡಿದ್ರೆ ಮತ್ತೆ ಅದನ್ನು ತೊಳೆದು ನಾವು ಮತ್ತೆ ರೀಯೂಸ್ ಮಾಡ್ಬೋದು ರೀ.
ಓಹೋ ಹೋ ಹೋ.
ಹಾಂ, ಮೂರು ನಾಲ್ಕು ಸರಿ ನಾವು ಅದ್ರೊಳಗೆ ಮಾಡ್ಬೋದು ರೀ.
ಹ್ಞೂ ಮತ್ತು ನೀವು ಇಲ್ಲೇ ಈಗ ಅಂದರೆ ಈಗ ಬೆಳಿಗ್ಗೆಯಿಂದ ಸಾಯಂಕಾಲವರೆಗಂತೂ ನೀವು ಹೊರಗಡೆ ಮೇಯ್ದು ಬರ್ತವೆ.
ಹ್ಞೂ ರೀ.
ಸೊ ಇಲ್ಲಿ ಬಂದಾಗ ಅಂದರೆ ಬೇಕಾದವಾಗ ನೀವು ಎಷ್ಟೆಷ್ಟು ಎಷ್ಟೆಷ್ಟು ಪ್ರಮಾಣದಲ್ಲಿ ಹಾಕ್ತೀರಿ ಅಂತ, ಈ ಮರಿಗಳಿಗಿರ್ಬೋದು ಮತ್ತು ಈಗ ಮಾರಾಟ ಮಾಡುವಂಥ ಇಲ್ಲಿ ಈ ಇಲ್ಲಿದಾವಲ್ಲ ಇವುಗಳಿಗೆಲ್ಲನೂ ಯಾವ ರೀತಿ ಎಷ್ಟೆಷ್ಟು ಹಾಕ್ತೀರಿ ಏನು ಆ ಥರ ಇದ್ದರೆ?
ಹಾಂ, ಇವಕ್ಕೇನು ಈಗ ನೋಡ್ರಿ, ನುಚ್ಚಾದ್ರೆ ಅವು ಬಾಡಿ ವೇಟ್ ಮೇಲೆ ಹಾಕ್ಬೇಕು ರೀ. ಭಾಳಷ್ಟು ಹಾಕಿದ್ರೆ ಅದು ನಮಗೂ ಲಾಸು, ಆಮೇಲೆ ಅದಕ್ಕೂ ತಡ್ಕೊಳ್ಳೋ ಶಕ್ತಿ ಇರಂಗಿಲ್ಲ ರೀ. ಬ್ಲಾಟಿಂಗ್ ಸಮಸ್ಯೆ ಆಗಿಬಿಡ್ತಾವೆ ರೀ. ಈಗ ಒಂದು ಈಗ ಮೂರು ತಿಂಗಳಿಂದ ನಾಲ್ಕು ತಿಂಗಳು ಮರಿ ಐತೆ ಅಂದ್ರೆ ನೂರೈವತ್ತು ಗ್ರಾಮ್ ನಾವು ನುಚ್ಚನ್ನು ಕೊಡ್ತೇವೆ ರೀ ಒಂದು ಮರಿಗೆ ನೂರೈವತ್ತರಿಂದ ಎರಡುನೂರು ಗ್ರಾಮ್.
ಹಾಂ ಹ್ಞೂ
ಆಮೇಲೆ ದೊಡ್ಡ ಇದ್ವು ಅಂದ್ರೆ ಎರಡುನೂರಿಂದ ಎರಡುನೂರ ಐವತ್ತು ಗ್ರಾಮ್ ನಾವು ನುಚ್ಚು ಕೊಡ್ತೇವೆ ರೀ.
ಹಾಂ ಹಾಂ ಹಾಂ
ಕುರಿಗೆ, ಟಗರಿಗೆ ಅಥವಾ ಕುರಿಗೆ ಆಯ್ತು ದೊಡ್ಡವಕ್ಕೆ.
ದಿನಕ್ಕೆ?
ಹಾಂ, ದಿನಕ್ಕೆ ರೀ, ಒಂದು ದಿನಕ್ಕೆ ರೀ, ಒಂದು ಒಂದು ಅದು ಒಂದೇ ಟೈಮಾಗ ಕೊಡ್ತೇವೆ ರೀ ನಾವು.
ಓಕೆ. ಹಾಂ
ಆಮೇಲೆ ಇದು ಸೈಲೇಜ್ ಅಂತಂದ್ರೆ ಅರ್ಧ ಕೆ ಜಿ ನಾವು ಸೈಲೇಜ್ ಒಂದು ಮರಿ ಕೊಡ್ತೇವ್ರಿ.
ಒಂದು ಮರಿಗೆ ದಿನಕ್ಕೆ?
ಒಂದು ಮರಿಗೆ ಅರ್ಧ ಕೆ ಜಿಯಿಂದ ಒಂದು ಕೆ ಜಿ ದಿನಕ್ಕೆ ರೀ.
ಹಾಂ
ದೊಡ್ಡ ಇದಂದ್ರೆ ಒಂದು ಕೆ ಜಿ ಕೊಡ್ತೇವ್ರಿ.
ಹಾಂ ಹಾಂ
ಬಟ್ ಹಾಲು ಮರಿಗೆ ಅದನ್ನೇಂತಲ್ರಿ ಸೈಲೇಜ್ ಕೊಡೋದಲ್ರಿ ನಾವು.
ಮತ್ತು ಇವಾಗ ನೀವು ಏನಾದರೂ ಅಂದರೆ ಇದ್ರ ಕಾಯಿಲೆಗಳು ಸ್ವಲ್ಪ ಜಾಸ್ತಿ ಇರುತ್ತೆ ಕುರಿಗಳಲ್ಲಿ.
ಹೌದು ರೀ, ಹೌದು ರೀ.
ಇವನ್ ನಾವು ಒಳಗಡೆ ಇಟ್ಟು ಮೇಯಿಸ್ತೀವಿ ಅಂದ್ರೂ ಕೆಲವು ಕಾಯಿಲೆಗಳು ಬರ್ತವೆ.
ಕಾಯಿಲೆ ಬರ್ತದೆ ರೀ.
ಬಟ್ ನೀವು ಹೊರಗಡೆ ಒಂದು ಇಡೀ ದಿನ ಹೊರಗಡೆ, ಬೆಳಗ್ಗೆಯಿಂದ ಸಾಯಂಕಾಲ ಹೊರಗಡೆ ಇರುತ್ತೆ.
ಸ ಹೊರ ಹೌದು ರೀ,
ಹೀಗಾಗಿ ಕಾಯಿಲೆಗಳೇನು ಜಾಸ್ತಿ ಬರುತ್ತಾ ಅಥವಾ ಟ್ರೀಟ್ಮೆಂಟು ಯಾವ ರೀತಿ?
ಹೌದು ರೀ. ಅಂದ್ರೆ ಈಗ ನೋಡ್ರಿ, ಅದಕ್ಕೆ ಈಗ ವ್ಯಾಕ್ಸಿನೇಷನ್ ನಮಗೆ ಭಾಳ ಇಂಪಾರ್ಟೆಂಟ್ ರೀ.
ಹ್ಞೂ
ಈಗ ಒಂದೇದು ನಾವು ಸ್ಟಾರ್ಟಿಂಗ್ ಜಂತಿನಿಂದ ಚಾಲೂ ಮಾಡ್ಬೇಕು ರೀ. ಜಂತಿನ ಔಷಧ ಹಾಕ್ಬೇಕು ರೀ. ಅಂದ್ರೆ ಹೊರಗಿಂದೆಲ್ಲ ತಿಂದು ಬಂದಿರ್ತಾವಲ್ಲ ರೀ, ಜಂತಿನ ಸಮಸ್ಯೆ ಭಾಳ ಆಕತ್ತೆ ರೀ.
ಹ್ಞೂ
ಜಂತಿನ ಹಾಕಿಸ್ಬೇಕು ರೀ, ಆಮೇಲೆ ಪಿ ಪಿ ಆರ್ ಹಾಕಿಸ್ಬೇಕು ರೀ, ಆಮೇಲೆ ಇ ಟಿ ಹಾಕಿಸ್ಬೇಕು ರೀ, ಆಮೇಲೆ ಎಚ್ ಎಸ್ ಹಾಕಿಸ್ಬೇಕು ರೀ.
ಹ್ಞೂ ಹ್ಞೂ ಹ್ಞೂ
ಇಷ್ಟು ನಾವು ವ್ಯಾಕ್ಸಿನ್ ಕಂಪಲ್ಸರಿ ನಾವು ಕೊಡಲೇಬೇಕು ರೀ ಅವಕ್ಕೆ. ಇದ್ರ ಜೊತೆಗೆ ನಾವೇನು ಮಾಡ್ತೀವಿ, ಟಾನಿಕ್ ಹಾಕಿರ್ತೇವೆ ರೀ.
ಓಕೆ ಓಕೆ ಓಕೆ. ಹ್ಞೂ
ಅಂದ್ರೆ ಒಂದು ಐದು ದಿನ ಗ್ಯಾಪ್ ಒಳಗೆ ಟಾನಿಕ್ ಹಾಕಿ ಆಮೇಲೆ ಅವಕ್ಕೇನು ಮಾಡ್ತೇವಲ್ಲ, ಮರಿನ ಚೆನ್ನಾಗಿ ನೋಡ್ಕೊಂತೇವೆ ರೀ.
ಹ್ಞೂ ಎಲ್ಲನೂ ವ್ಯಾಕ್ಸಿನ್ ನೀವೇ ಮಾಡಿಸ್ತೀರಾ ಅಥವಾ ಡಾಕ್ಟರ್ಸ್ ಬರ್ತಾರಾ ಅಥವಾ?
ಇಲ್ರಿ, ಒಂದು ಡಾಕ್ಟ್ರ್ ಮೇರೆಗೆ. ಅಂದ್ರೆ ಈಗ ನಮ್ಮ ಏನು ಹಾಕವ ಅಂತಂತಾರೆ ರೀ, ಮರಿ ಭಾಳ ಹಾಕವಲ್ರಿ, ಎರಡ್ನೂರ ಮೇಲೆ ಒಂದ್ಸರಿ ಮುನ್ನೂರು ಇರ್ತಾವ್ರಿ.
ಹ್ಞೂ ಹೌದು,
ಅವಾಗ ಏನಾಕತ್ರಿ, ಅಷ್ಟು ಪಾಪ ಡಾಕ್ಟ್ರು ಬಂದ್ರೆ ಮಾಡೋ ಅಂದ್ರೆ ಆಗಂಗಿಲ್ಲ ರೀ.
ಮಾಡೋಕ್ಕಾಗಲ್ಲ.
ಔಷಧನ ಅಲ್ಲಿ ತೊಗೊಂಬರ್ತೇವ್ರಿ. ವ್ಯಾಕ್ಸಿನ್ ಏನಂತಲ್ಲ ಗೌರ್ಮೆಂಟ್ ಹಾಸ್ಪಿಟಲ್ನಾಗ ವ್ಯಾಕ್ಸಿನ್ ತೊಗೊಂಬರ್ತೇವ್ರಿ. ಬಟ್ ನಮ್ಮ ಯಜಮಾನ್ರು ನಾನು ಸೇರಿ ಮತ್ತು ಒಬ್ರು ಲೇಬರ್ ಇರ್ತಾರೆ ರೀ, ಮೂರು ಮಂದಿ ಸೇರಿ ನಾವೇನು ಮಾಡ್ತೇವ್ರಿ, ಇಂಜೆಕ್ಷನ್ ವ್ಯಾಕ್ಸಿನ್ ಇಲ್ಲೇ ನಾವು ಮಾಡ್ತೇವ್ರಿ, ನಾವು ಮಾಡಿಬಿಡ್ತೇವ್ರಿ.
ಹ್ಞೂ ನೀವೆಲ್ಲ ಮಾಡ್ತೀರಾ? ಓಕೆ. ಹಾಂ,
ಅದು ಪ್ರತಿಯೊಬ್ಬ ರೈತರು ರೂಢಿ ಮಾಡ್ಕೋಬೇಕ್ರಿ.
Vaccine important.
Vaccine vaccine important ರೀ. ಅದನ್ನು ಚುಚ್ಚೋದನ್ನು ಕಲ್ಕೋಬೇಕ್ರಿ.
ಹಾಂ ಹಾಂ
ಇವನ್ ಟ್ರೈನಿಂಗ್ ಸಮೇತ ಕೊಡ್ತಾರೆ ರೀ. ಈಗ ಕೆ ವಿ ಕೆ ಇರ್ಬೋದು, ಮತ್ತು ಕಾಲೇಜಸ್, ಅಗ್ರಿ ಕಾಲೇಜಸ್ ಅಲ್ಲಿ ಟ್ರೈನಿಂಗ್ಸ್ ಇರ್ತಾವೆ ರೀ.
ಹ್ಞೂ
ಅಂಥ ಟ್ರೈನಿಂಗ್ ತೊಗೊಂಡ್ರೆ ಭಾಳ ಅನುಕೂಲ ರೀ. ಈಗ ನಾನೀಗ ಕೆ ವಿ ಕೆ ಹುಲ್ಕೋಟೆ ಒಳಗೆ ಒಂದು ಎರಡು ಟ್ರೈನಿಂಗ್ ಮುಗಿಸೇನಿ ರೀ.
ಹಾಂ ಹಾಂ ಹ್ಞೂ ಹ್ಞೂ
ಇವನ್ ಧಾರವಾಡದೊಳಗೂ ಒಂದು ಟ್ರೈನಿಂಗ್ ಮುಗಿಸೇನಿ ರೀ. ಅಂದ್ರೆ ನಾವು ವ್ಯಾಕ್ಸಿನ್ ಡಾಕ್ಟ್ರ್ ಸಲಹೆ ಮೇರೆಗೆ ಅದನ್ನು ಇಂಜೆಕ್ಷನ್ ಮಾಡೋದಾಗಿರ್ಬೋದು, ಎಲ್ಲಿ ಚುಚ್ಚಬೇಕು, ಯಾವ ಜಾಗದೊಳಗೆ ಏನಾಗ್ತೈತಿ.
ಹ್ಞೂ ಹ್ಞೂ
ಇವನ್ ಈಗ ನೋಡ್ರಿ ಕಾಲು ಮುರಿದಿರ್ತಾವು, ಏನೋ ಒಂದು ಸಮಸ್ಯೆ, ಎಲ್ಲದಕ್ಕೂ ನಾವು ಹೋಗಿ ಹಾಸ್ಪಿಟ್ಲಿಗೆ ತೊಗೊಂಡು ಹೋಗೋಕ್ಕಾಗಂಗಿಲ್ಲ, ನಮ್ಮ ಮರಿ ಭಾಳ ಇರೋದ್ರಿಂದ.
ಹ್ಞೂ ಹೌದೌದು,
ಪ್ರತಿದಿನ ನಾವು ಅದನ್ನು ಪ್ರತಿದಿನ ಡಾಕ್ಟ್ರಿಗೆ ಬಾ ಅಂದ್ರೆ ಕಷ್ಟ ಆಗತ್ತೆ ರೀ.
ಆಗಲ್ಲ, ನೀವೇ ಅದನ್ನೆಲ್ಲ ರೂಢಿ ಮಾಡ್ಕೋಬೇಕು.
ನಾವು ರೂಢಿ ಮಾಡ್ಕೋಬೇಕ್ರಿ.
ಹ್ಞೂ
ಹ್ಞೂ, ಅದು ಡಾಕ್ಟ್ರ್ ಕೇಳಿನ ಮಾಡ್ತೇನೆ ರೀ ನಾನು.
ಹೌದಾ?
ಡಾಕ್ಟ್ರಿಗೆ ಫೋನ್ ಹಚ್ಚಿ ಇದು ಸರ್ ಯಾವ್ದು ಹಾಕಲಿ ಏನೋ ಡಾಕ್ಟರ್ಸ್ ಇದ್ರ ಮೇಲೆ ಮೇರೆಗೆ ಒಂದು ನಾನು ಇದು ಮಾಡ್ತೇನೆ ರೀ.
ನೀವು ಹೇಳಿದ್ರಿ ಅಂದರೆ ಈ ಕುರಿ ಸಾಕಾಣಿಕೆಯಲ್ಲಿ ಅಂದರೆ ಒಂದು ಎರಡು ರೀತಿ ಮಾಡ್ತಾರೆ. ಕೆಲವೊಬ್ರು ಏನಂತಂದರೆ ಈಗ ಗಂಡು ಕುರಿ ತಂದು ಅದನ್ನು ಮಾರಾಟ ಮಾಡುವಂಥದ್ದು ಒಂದು, ಇನ್ನೊಂದು ಹೆಣ್ಣು ಕುರಿಯಿಂದ ಮತ್ತು ಮರಿಗಳನ್ನ ಮಾಡಿ ಅದನ್ನು ಮಾರಾಟ ಮಾಡುವಂಥದ್ದು ಇನ್ನೊಂದು. ಸೊ ನಾವು ಈ ರೀತಿ ನೀವೇನೀಗ ಬ್ರೀಡಿಂಗ್ ಪರ್ಪಸ್ ಏನು ಮಾಡ್ತಿದ್ದೀರಿ, ಸೊ ಹೀಗೆ ಮಾಡಬೇಕಾದ್ರೆ ಅಂದರೆ ಈಗ ರೇಷೋ ಎಷ್ಟಿರ್ಬೇಕು ಅಂದರೆ ಒಂದು ಹೆಣ್ಣು ಕುರಿಗೆ ಮತ್ತು ಗಂಡು ಎಷ್ಟಿರಬೇಕು, ಮತ್ತು ಇಲ್ಲಿ ಅಂದರೆ ರೈತರು ಏನು ಎಚ್ಚರ ವಹಿಸ್ಬೇಕಂತ ಈ ಟೈಮಲ್ಲಿ?
ಅಂದ್ರೆ ಇಪ್ಪತ್ತು ಈಗ ನೋಡ್ರಿ, ಇಪ್ಪತ್ತು ಮರಿಗೆ ಇಪ್ಪತ್ತು ಹೆಣ್ಗುರಿಗೆ ರೀ ಒಂದು ಟಗರು ಸಾಕಾಗತ್ತೆ ರೀ.
ಹ್ಞೂ ಸಾಕಾಗುತ್ತೆ. ಹಾಂ
ಆಮೇಲೆ ಇನ್ನೊಂದು ಏನಂತಂದ್ರೆ ಈಗ ಟಗರನ್ನು ಈಗ ಒಂದು ಅದು ಮರಿ ಹಾಕಿದ್ಮೇಲೆ ರೀ ಆ ಟಗರನ್ನ ಅದ್ರ ಜೊತೆಗೆ ಬಿಡಬಾರ್ದು ರೀ.
ಹ್ಞೂ
ಅಂದ್ರೆ ದೊಡ್ಡದಾಗಿ ಮೇಲೆ ಅಂದ್ರೆ ಒಂದೊಂದ್ಸರಿ ಇನ್ ಬ್ರೀಡಿಂಗ್ ಆಗೋ ಚಾನ್ಸಸ್ ಇರ್ತೈತೆ ರೀ.
ಹಾಂ, ಓಕೆ.
ಈಗ ಸ ನಾವು ಇಲ್ಲಿ ಮುಳುಗುಂದಾಗ ಈಗ ನಾವು ಸಾಕಾಕತ್ತೇವೆ ಅಂದ್ರೆ ನಾವೀಗ ನಾವು ಕುಕ್ಕುಂಪಳ್ಳಿ, ಈಗ ಹಾವೇರಿ, ರಾಣೆಬೆನ್ನೂರು ಆ ಕಡೆಯಿಂದ ನಾವು ಏನು ಮಾಡ್ತೇವೆ, ಟಗರನ್ನ ತೊಗೊಂಬರ್ತೇವೆ.
ಹಾಂ ಹಾಂ,
ಅಂದ್ರೆ ಎರಡು ವರ್ಷಕ್ಕೊಮ್ಮೆ ನಾವು ಅದನ್ನ ಚೇಂಜ್ ಮಾಡ್ತಾ ಇರ್ತೇವೆ ರೀ ಟಗರನ್ನ.
ಟಗರಿನ ಚೇಂಜ್ ಮಾಡ್ತೀರಾ?
ಅಂದ್ರೆ ಇನ್ ಬ್ರೀಡಿಂಗ್ ಆಗಂಗಿಲ್ಲ ರೀ ನಮಗೆ.
ಮತ್ತು ಇವಾಗ ಎಲ್ಲ ಹೆಣ್ಣು ಕುರಿನೂ ಮರಿ ಹಾಕುವಂಥವು ಇರ್ತಾವ ಅಥವಾ ಇವೆಲ್ಲ ಎಷ್ಟು ಇದರಲ್ಲಿ ತಾಯಿ ಕುರಿ ಎಷ್ಟಿದಾವೆ ಏನಿಗಿದೆ?
ಈ ಇಲ್ರಿ, ಹಂಗಿರಂಗಿಲ್ಲ ರೀ. ಹೆಂಗಕಂದ್ರೆ ಒಂದ್ಸರಿ ಈಗ ಒಂದಿಷ್ಟು ಕಟ್ಕೊಂಡಿರ್ತಾವ್ರಿ, ಒಂದಿಷ್ಟು ಆಲ್ರೆಡಿ ಏನಾಗಿರ್ತದೆ ಮರಿ ಹಾಕಿಬಿಟ್ಟಿರ್ತಾವ್ರಿ.
ಹ್ಞೂ ಹ್ಞೂ
ಆಮೇಲೆ ಈಗ ಐದು ತಿಂಗ್ ಐದು ತಿಂಗಳದ ಐದರಿಂದ ಆರು ತಿಂಗಳದವರೆಗೂ ಅದು ಟೈಮ್ ತೊಗೊಂತತ್ರಿ.
ಹ್ಞೂ
ಆ ಆರು ತಿಂಗಳದೊಳಗೆ ಏನಾಗಿತ್ತು ರೀ, ಮರಿ ಹಾಕಿದ್ಮೇಲೆ ಇಮಿಡಿಯೇಟ್ ಅವು ಏನಾಗಲ್ಲ ರೀ, ಕಟ್ಕೊಳಂಗಿಲ್ಲ ರೀ, ಗಬ್ಬ ಆಗಂಗಿಲ್ಲ ರೀ.
ಹ್ಞೂ ಹ್ಞೂ
ಆ ಒಂದು ಎರಡು ಮೂರು ತಿಂಗಳು ಗ್ಯಾಪ್ ಹಾಕವ್ರಿ, ಒಂದೊಂದು ಇಮಿಡಿಯೇಟ್ ಆಗ್ತದೆ ರೀ.
ಹ್ಞೂ ಹ್ಞೂ
ಅಂದ್ರೆ ಒಂದೂವರೆ ವರ್ಷಕ್ಕೆ ಎರಡು ಸೂಲ್ ಬರ್ತಾವ್ರಿ ನಮ್ಗೆ. ಒಂದೊಂದು ಹೆಂಗಿರ್ತಾವೆ ಬ್ರೀಡ್ ಹೆಂಗಿರ್ತಾವ ಅಂದ್ರೆ ಕೆಲವೊಂದು ಇಮಿಡಿಯೇಟ್ ಕಟ್ಕೊಂತವ್ರಿ, ಅಂದ್ರೆ ತಾಯಿ ಗುಣನೂ ಇರ್ತಾವ್ರಿ ಅದ್ರೊಳಗೆ.
ಹಾಂ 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 ಹಾಂ
ಕೆಲವೊಂದು ಏನು ಮಾಡ್ತಾರೆ, ಡಿಲೇ ಮಾಡ್ತಾವ್ರಿ, ಎರಡು ಮೂರು ತಿಂಗಳು ಕಟ್ಕೊಳ್ಳೋದೇ ಇಲ್ರಿ. ಇಲ್ಲಕ್ರ ಒಂದ್ಸರಿ ಒಂದೊಂದು ಕಟ್ಕೊಂಡಿರ್ತಾವ್ರಿ, ಒಂದೊಂದು ಕಂದನ್ ಹಾಕೋ ಚಾನ್ಸಸ್ ಇರ್ತಾವ್ರಿ.
ಹ್ಞೂ ಹಾಂ
ಆಮೇಲೆ ಮರಿ ಸೆಲೆಕ್ಷನ್ ಭಾಳ ಇಂಪಾರ್ಟೆಂಟ್ ರೀ.
ಹಾಂ
ಕೆಲವೊಂದು ಏನು ಮಾಡ್ತಾವ್ರಿ, ಬರೀ ಕಂದನ್ ಹಾಕೊಂತ ಹೊಂಟ್ಬಿಡ್ತಾವ್ರಿ, ಅಂಥ ಮರಿ ತೊಗೋಬಾರ್ದ್ರಿ ನಾವು.
ಹಾಂ ಅದು ಹೆಂಗೆ ಗೊತ್ತಾಗುತ್ತಂತ ನಮಗೆ ಕೈ ಆಡಿಸ್ಬೇಕಾದ್ರೆ?
ಅದು ಒಂದ್ಸರಿ ಅದು ಅದು ಅದಕ್ಕೆ ನಾವು ಅವರು ಏನು ಕುರಿಗಾರ ಇರ್ತಾರಲ್ರಿ, ಅಂಥವಿದ್ರೆ ಕೊಡ್ಬೇಡಪ್ಪ, ನಮಗೆ ಚಲೋವ ಕೊಡು, ಹಿಂಗೆ ಒಂದು ನಂಬಿಕೆ ಇದ್ದರ ಹತ್ರ ಹೋಗಿ ತೊಗೊಂಬರ್ಬೇಕ್ರಿ.
ಹ್ಞೂ ಹ್ಞೂ
ಈಗ ನಾವು ಸಪೋಸ್ ಮಾರ್ಕೆಟ್ನಾಗ ತೊಗೊಂಡ್ರೆ ಅವೆಲ್ಲ ನಮ್ಗೆ ಅಂಥ ಚಾನ್ಸಸ್ ಆಗ್ತಾವ್ರಿ. ಈಗ ಕೊಟ್ಟು ಹೋಗ್ತಾರ, ನಾವು ತೊಗೊಂಬರೋದು ಹಿಂಗೆ ಇರ್ತೈತೆ ರೀ.
ಹಾಂ ಹಾಂ,
ಬಟ್ ಅದು ಹಾಂ ಗೊತ್ತಿದ್ದವ್ರ ಕಡೆಗಿನ ಹಾಂ ಮರಿ ತೊಗೋಬೇಕಾಗ್ತೈತೆ ರೀ.
ಹಂಗೆ ಗೊತ್ತಿದ್ದವ್ರ ಕಡೆ ಅಥೆಂಟಿಕ್. ಹ್ಞೂ ಹಾಂ ಹಾಂ
ಆಮೇಲೆ ಇವನ್ ನಮಗೀಗ ಮರಿದು ಈಗ ಸಾಕಾಣಿಕೆ ಮಾಡುವಾಗ ಅದು ತಾಯಿನ ಭಾಳ ಕಾಳಜಿ ನೋಡ್ಕೋಬೇಕತ್ರಿ ಆ ಟೈಮ್ನಾಗ.
ಹ್ಞೂ ಹ್ಞೂ ಹ್ಞೂ
ನಾವು ಎಷ್ಟು ಕಾಳಜಿ ಮಾಡ್ತೇವೆ ಅನ್ನೋದು ಇಂಪಾರ್ಟೆಂಟ್ ರೀ ಅದು.
ಓಕೆ.
ಅಂದ್ರೆ ಮರಿ ಹೆಲ್ದಿ ಮರಿ ಬರ್ತೈತೆ ರೀ ನಮ್ಗೆ. ಇವನ್ ಅದಕ್ಕೆ ನುಚ್ಚು ಇರ್ಬೋದು, ಆಮೇಲೆ ಒಳ್ಳೆ ನೀರು ಇರ್ಬೋದು, ಆಮೇಲೆ ಅದಕ್ಕೆ ಏನು ಪ್ರಿಕಾಷನ್ಸ್ ತೊಗೋಬೇಕಾಗತ್ತಲ್ಲ ಎಲ್ಲನೂ ನಾವು ಅದನ್ನು ತೊಗೋಬೇಕಾಗತ್ತೆ ರೀ.
ಹಾಂ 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 ಹಾಂ
ಆಮೇಲೆ ಸಪ್ರೇಟೆಡ್ ಅಂದ್ರೆ ಗಬ್ಬಾದಾಗ ಅದು ಡೆಲಿವರಿ ಟೈಮ್ನಾಗ ಅದನ್ನು ಬೇರೆನೇ ಇಡ್ಬೇಕಾಗತ್ತೆ ರೀ ಸ್ವಲ್ಪ, ಇಳದ ಮೂರು ಎರಡು ಮೂರು ದಿನ ಮುಂಚೆ ಹಿಂಗೆ ಅವೆಲ್ಲ ನಾವು ಕಾಳಜಿ ಮಾಡ್ಬೇಕು ರೀ.
ಹ್ಞೂ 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 ಓಕೆ. ಹಾಂ ಹಾಂ. ಈಗಂದರೆ ಒಂದು ಸೂಲಿಗೆ ಇದು ಒಂದು ಒಂದು ಒಂದೇ ಮರಿ ಕೊಡುತ್ತೆ
ಒಂದು ಮರಿ ಹಾಕ್ತಾವ್ರಿ, ಕೆಲವೊಂದು ಎರಡು ಮರಿ ಹಾಕ್ತಾವೆ, ಒಂದೊಂದು ಮೂರು ಹಾಕಿರ್ತಾವ್ರಿ. ಬಟ್ ಅವು ಆಡಲ್ಲಿ ಆಡಲ್ಲಿ ಎರಡು ಮೂರು ಬರ್ತಾವ್ರಿ.
ಕುರಿಯಲ್ಲಿ? ಅಲ್ಲ, ಯೂಶಲಿ ಆಡಲ್ಲಿ ಎರಡು ಬರುತ್ತೆ, ಹಾಂ, ಕುರಿಗಳಲ್ಲಿ ನೈಂಟಿ ಪರ್ಸೆಂಟ್ ಒಂದೇ.
ಕುರಿಯಲ್ಲಿ ಒಂದು ಒಂದೇ ಹಾಕ್ತತ್ರಿ, ಒಂದೊಂದು ರೇರ್ ಎರಡೆರಡು ಹಾಕ್ತಾವ್ರಿ, ಎರಡೆರಡು ಒಂದೊಂದು ಸ ಎರಡೆರಡು ಹಾಕ್ಯಾವ್ರಿ.
ಹಾಂ
ಬಟ್ ನಾ ಏನಂತನ್ರಿ, ಒಂದು ಒಂದು ಹಾಕಿದ್ರೆ ಚಲೋ ರೀ.
ಹಾಂ,
ಅಂದ್ರೆ ಎರಡು ಹಾಕಿದಾಗ ಏನಾಗ್ತದ್ರಿ, ಮರಿ ಸ್ವಲ್ಪ ವೀಕ್ ಬರ್ತಾವ್ರಿ ಎರಡು ಹಾಕಿದಾಗ.
ಎರಡು ಹಾಕಿದಾಗ
ಬಟ್ ಈ ಆಡಿನೊಳಗೆ ಹಂಗಾಗಲ್ರಿ, ಎರಡು ಮ ಹುಟ್ಟಿದ್ವು ಅಂದ್ರೆ ಎರಡು ಹೆಲ್ದಿ ಇರ್ತಾವ್ರಿ ಆಡಲ್ರಿ.
ಆಡಲ್ಲಿ. ಹಾಂ,
ಕುರಿ ಒಳಗೆ ಏನಾಗ್ತದ್ರಿ, ಎರಡು ಹುಟ್ಟಿದಾಗ ಸ್ವಲ್ಪ ವೀಕ್ ಬಂದ್ಬಿಡ್ತಾವ್ರಿ.
ಓಕೆ, ಒಂದು ಹಾಕಿದರೆ ಒಳ್ಳೆಯದು.
ಅದಕ್ಕೆ ಒಂದು ಹಾಕಿದ್ರೆ ಚಲೋ ರೀ, ಹೆಲ್ದಿ ಮರಿ ಬಂದ್ಬಿಡತ್ರಿ ನಮಗೆ.